ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನನಗೆ ಸ್ವಲ್ಪ ನೆಗಡಿ ಎಲ್ಲ ಆಗಿದೆ ಸ್ನೇಹಿತರೆ, ಹಾಗಾಗಿ ಸ್ವಲ್ಪ ವಾಯ್ಸ್ ಚೇಂಜ್ ಅನ್ಸುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲಿ ಹಲಸಿನ ಹಣ್ಣು ಕಟ್ ಮಾಡ್ತಾ ಇದ್ರೆ ಚಿಕ್ಕಮ್ಮ ಬಂದ್ಬಿಟ್ಟು ಮೊನ್ನೆ ಹಲಸಿನ ಹಣ್ಣು ತಗೊಂಡ್ ಬಂದಿರಲ್ಲ, ಅದ್ರ ಜೊತೆಗೇನೆ ಇದು ತಗೊಂಡ್ ಬಂದಿರೋಂಥದ್ದು. ಇದು ಅಷ್ಟೇ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬಾ ಹಣ್ಣಾಗ್ಬಿಟ್ಟಿದೆ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ಎಲ್ರಿಗೂ ಕೊಡ್ತಾ ಇರ್ತೀನಿ, ನಾವೇನು ಒಬ್ರೇ ತಿನ್ನೋದಿಲ್ಲ, ಇಷ್ಟೆಲ್ಲ ಒಬ್ರೇ ಹೆಂಗ್ ತಿನ್ನೋದಕ್ಕಾಗುತ್ತಲ್ಲ ಸ್ನೇಹಿತರೆ. ಹಾಗಾಗಿ ಆದ್ರೂನು ಎಲ್ರೂನು ಸ್ವಲ್ಪ ಹೆಚ್ಚಿಗೆ ಓವರ್ ಆಗಿ ಹಣ್ಣಾಯ್ತಂದ್ರೆ ಯಾರು ಇಷ್ಟಪಡಲ್ಲ ಸ್ನೇಹಿತರೆ. ಸ್ವಲ್ಪ ಇನ್ನೂ ಗಟ್ಟಿ ಇರ್ಬೇಕು, ಅವಾಗ್ಲೇ ಇಟ್ಕೊಂಡು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೇನೆ ನಮ್ಮಮ್ಮ ನಮ್ ಚಿಕ್ಕಮ್ಮ ಬಂದ್ಬಿಟ್ಟೆಲ್ಲ ಮೊಸ್ರಿಗೆ ಹಾಕೋಣ ಬೇಡ ತಿನ್ನೋದು ಅಂತ ಹೇಳಿ ಹೀಗ್ ಮಾತಾಡ್ತಾ ಇದ್ರು. ಸ್ವಲ್ಪ ನಮಗೆ ಎಷ್ಟು ಬೇಕಷ್ಟು ತಿಂದು ಉಳ್ದಿದ್ದು ಹಾಕ್ಬಿಡೋಣ, ಹಸುಗಳಿಗೆ ಕೊಡೋಣ ಅಂತೇಳಿ. ಅದಕ್ಕೆ ನಾನು ಹೇಳ್ದೆ ಬೇಡ, ಹೋಳಿಗೆ ಮಾಡೋಣ ಚೆನ್ನಾಗಿರುತ್ತೆ ಹಲಸಿನ ಹಣ್ಣಿಂದು ಅಂತ ಹೇಳಿ ಹೇಳಿದಕ್ಕೆ ಅದ್ ಹೇಗ್ ಮಾಡ್ತೀಯ ಮಾಡು ಅಂತ ಹೇಳಿ ಹೇಳ್ತಾ ಇದ್ರು. ಹಾಗಾಗಿ ನಾನೇನ್ ಮಾಡ್ದೆ, ನೀವೆಲ್ಲ ಬಿಡ್ಸಿಟ್ಬಿಡ್ರಿ, ನಂತರ ನಾನೆಲ್ಲ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಇಲ್ಲಿ ಹೂವು ಕಟ್ತಾ ಇದ್ದೀನಿ ಸ್ನೇಹಿತರೆ. ಅವರಿಬ್ರು ಹಲಸಿನ ಹಣ್ಣು ಎಲ್ಲ ಕಟ್ ಮಾಡಿ ಬಿಡಿಸ್ತಾ ಇದ್ರೆ, ನಾನ್ ಬಂದ್ಬಿಟ್ಟು ಹೂವು ನೆಕ್ಸ್ಟ್ ಹಿಂದಿನ ದಿನ ಹೂಗಳೆಲ್ಲ ಎತ್ತಿಟ್ಟಿದ್ರು ಸ್ನೇಹಿತರೆ. ನಮ್ ಚಿಕ್ಕಮ್ಮ ಬಂದ್ಬಿಟ್ಟು ಎಲ್ಲ ಬಿಡಿಸಿಟ್ಟಿದ್ರು, ಆದ್ರೆ ಹೂವು ಕಟ್ಟಿರ್ಲಿಲ್ಲ. ಹಾಗಾಗಿ ನೆಕ್ಸ್ಟ್ ಡೇ ಇಲ್ಲಿ ಮಧ್ಯಾಹ್ನದಂಗೆ ಹೂವು ಕಟ್ತಾ ಇದೀನಿ ಸ್ನೇಹಿತರೆ. ಅವ್ರ ಹಣ್ಣು ಕಟ್ ಮಾಡ್ತಾ ಇದ್ರಲ್ಲ, ನಾನ್ ಬಂದ್ಬಿಟ್ಟು ಹಾಗೇನೆ ಮಾತಾಡ್ಕೊಳ್ತಾ ಹೂವು ಕಟ್ಕೊಳ್ತಾ ಕುಂತಿದೀನಿ ನೋಡಿ. ಹೀಗೆ ಇರುತ್ತೆ ಮಾತಾಡ್ಕೊಂಡು ಇದು ಕೆಲ್ಸಗಳೆಲ್ಲ ಸಾಗ್ತಾ ಇರುತ್ತೆ ಸ್ನೇಹಿತರೆ. ನಮ್ಮ ಮನೇಲಿ ಏನ್ ಗೊತ್ತಾ ಸ್ನೇಹಿತರೆ, ನಾವ್ ಹೊರಗಡೆ ಕುತ್ಕೊಂಡ್ರೆ ಎಲ್ಲ ಹೋಗೋ ಬರೋರು ಕಾಣಿಸ್ತಾ ಇರ್ತಾರೆ, ಎಲ್ರು ಮಾತಾಡಿಸ್ತಾರೆ. ಹಾಗೆ ಇನ್ನೊಂದೇನಂದ್ರೆ ಇಲ್ಲಿ ಹೊರಗಡೆ ತಣ್ಣಗೆ ಮರಗಳೆಲ್ಲ ಇದೆಯಲ್ಲ, ತಂಪು ಅನ್ನಿಸ್ತಾ ಇರುತ್ತೆ. ಹಾಗೇನೆ ಟಿವಿನೂ ಇಲ್ಲೇ ಕುಂತ್ರೆ ಕಾಣಿಸ್ತಾ ಇರುತ್ತೆ. ಹಾಗಾಗಿ ಹೆಚ್ಚಿಗೆ ಹೊರಗಡೆನೆ ನಾವು ಕಾಲ ಕಳೆಯುವಂಥದ್ದು ಸ್ನೇಹಿತರೆ. ನಂತರ ಬಂದಿಲ್ಲಿ ಒಂದು ತೆಂಗಿನಕಾಯಿಯನ್ನ ಫ್ರೆಶ್ ಆಗಿರುವಂಥದ್ದು ಹೊಡೆದಿಟ್ಕೊಂಡಿದೀನಿ ನೋಡಿ ಹೋಳಿಗೆ ಹಾಕೋದಿಕ್ಕೆ. ನಂತರ ಬೆಲ್ಲ ಸ್ನೇಹಿತರೆ, ಬೆಲ್ಲ ಸಿಹಿ ಜಾಸ್ತಿ ಇತ್ತಂದ್ರೆ ಬೆಲ್ಲ ಏನ್ ಹೆಚ್ಚಿಗೆ ಬೇಕಾಗೋದಿಲ್ಲ, ಕಡಿಮೆ ಉಪಯೋಗಿಸ್ಕೊಳ್ಬೇಕು. ಇದು ಹಣ್ಣು ಬಂದ್ಬಿಟ್ಟು ಸಿಹಿ ಭಾಳ ಇತ್ತಲ್ಲ, ಹಾಗಾಗಿ ಸ್ವಲ್ಪ ಹಾಕೊಂಡಿದೀನಿ ಬೆಲ್ಲ ಬಂದ್ಬಿಟ್ಟು. ನಂತರ ಇಲ್ಲಿ ಒಂದು ತೆಂಗಿನಕಾಯಿಯನ್ನ ತುರ್ಕೊಂಡಿದ್ದೀನಿ. ಪೂರ್ತಿ ಎರಡು ಹೋಳಲ್ಲಿ ಸ್ವಲ್ಪ ಮಿಕ್ಸಿದ್ದೀನಿ ಅಷ್ಟೇನೆ ಸ್ನೇಹಿತರೆ. ಅಷ್ಟನ್ನು ತೆಂಗಿನಕಾಯಿ ತುರ್ಕೊಂಡು ಇದನ್ನ ಈಗ ರುಬ್ಕೊಳ್ಬೇಕು. ಮಿಕ್ಸಿಯಲ್ಲಿ ಹಾಕೊಂಡ್ಬಿಟ್ಟು ನಾವು ಈ ತೆಂಗಿನಕಾಯಿ ಹೋಳಿಗೆಗೆಲ್ಲ ಮಾಡ್ಕೊಳ್ತೀವಲ್ವ, ಆ ರೀತಿಯಾಗಿ. ನಂತರದಲ್ಲಿ ಹಲಸಿನ ಹಣ್ಣು ನೋಡಿ, ಬಿಡಿಸಿಟ್ಟಿರುವಂತ ಹಲಸಿನ ಹಣ್ಣು ಇಷ್ಟ ಆಗಿದೆ. ಈಗ ಇದನ್ನೆಲ್ಲದನ್ನು ಚೆನ್ನಾಗಿ ರುಬ್ಕೊಂಡ್ಬಿಟ್ಟು ಇದನ್ನು ಅಷ್ಟೇ ಪೇಸ್ಟ್ ಮಾಡ್ಕೊಳ್ಬೇಕು. ಚಿಕ್ಕದಾಗಿ ಬೇಕಂದ್ರೆ ಕಟ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಇನ್ನೊಂದೇನ್ ಗೊತ್ತಾ ಸ್ನೇಹಿತರೆ, ಈ ತರ ಹಣ್ಣಾಗಿರೋದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರುತ್ತಲ್ವಾ, ಆ ತರದ್ ಉಪಯೋಗಿಸ್ಕೊಂಡ್ರೆ ಇನ್ನ ತುಂಬಾ ಚೆನ್ನಾಗಿರುತ್ತೆ. ಆದ್ರೆ ಇದನ್ನ ಏನಕ್ಕೆ ವೇಸ್ಟ್ ಮಾಡ್ಬೇಕು, ಮಾಡೋಣ ಅಂತೇಳಿ ಮಾಡ್ತಾ ಇರುವಂತದ್ದು ಸ್ನೇಹಿತರೆ. ನಂತರ ನೋಡಿ, ಬೆಲ್ಲದ ಪಾಕ ಒಂದ್ ಕಡೆಲಿ ಕುದೀತಾ ಇದೆ. ಈಗ ಇದನ್ನ ಶೋಧಿಸ್ಕೊಳ್ಬೇಕು. ಬೆಲ್ಲದ ಪಾಕ ಒಂದ್ ಕಡೆಗೆ ಎತ್ತಿಟ್ಕೊಂಡು ಸ್ನೇಹಿತರೆ, ಈಗ ಒಂದ್ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದ್ 2ರಿಂದ 3 ಚಮಚದಷ್ಟು ಸೋಜಿ ರವೆನ ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಂದ್ರೆ ಸ್ನೇಹಿತರೆ ಒಂದು 2 ಸ್ಪೂನ್ ಅಷ್ಟು ಹಾಕೊಳ್ಳಿ. ಇಲ್ಲಿ ಏನಕ್ಕೆ ಹೆಚ್ಚಿಗೆ ಹಾಕೊಂಡಿದೀನಿ ಅಂತಂದ್ರೆ ಹಲಸಿನ ಹಣ್ಣು ಬಂದ್ ಹೆಚ್ಚಿಗೆ ಇದೆಯಲ್ಲ, ಹಾಗಾಗಿ ಅದನ್ನ ಒಂದ್ ಕಡೆ ಫ್ರೈ ಮಾಡಿ ಎತ್ತಿಟ್ಕೊಂಡು ಅದೇ ಬಾಣ್ಲಿಗೆ ಬೆಲ್ಲದ ಪಾಕವನ್ನ ಸೋಸ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಅದಕ್ಕೆ ಕುದಿ ಬಂದಿದೆಯಲ್ಲ, ಈಗ ರುಬ್ಬಿಟ್ಕೊಂಡಿರುವಂತ ತೆಂಗಿನಕಾಯಿಯನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಣದ ಕೊಬ್ಬರಿ ಎಲ್ಲ ಬೇಡ, ಹಸಿದ್ ಹಾಕಿದ್ರೇನೆ ತುಂಬಾ ಚೆನ್ನಾಗಿ ಬರುವಂತದ್ದು ಸ್ನೇಹಿತರೆ. ಈಗ ಇದನ್ನಷ್ಟೇನೆ ಚೆನ್ನಾಗಿ ಬೆಲ್ಲದ ಪಾಕದಲ್ಲಿ ಹೊಂದ್ಕೊಳ್ಬೇಕು. ಚೆನ್ನಾಗಿ ಕುದಿಯೋವರೆಗೂ ನಾವು ಚಂದ ಮಾಡಿ ಕಡಿಮೆ ಉರಿಯಲ್ಲಿ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ತೆಂಗಿನಕಾಯಿ ಎಲ್ಲ ಬೆಲ್ಲದ ಪಾಕದಲ್ಲಿ ಚೆನ್ನಾಗಿ ಫ್ರೈ ಆಗಿದ್ಮೇಲೆ ಈಗ ರುಬ್ಬಿಟ್ಕೊಂಡಿರುವಂತ ಹಲಸಿನ ಹಣ್ಣನ್ನ ಸೇರಿಸ್ಕೊಂಡಿದ್ದೀನಿ ಸ್ನೇಹಿತರೆ. ಇದನ್ನು ಅಷ್ಟೇನೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನೀರಿನ ಅಂಶ ಎಲ್ಲ ಹೋಗಿ ಬಾಣ್ಲಿಯನ್ನು ಬಿಟ್ಕೊಳ್ತಾ ಬರುತ್ತೆ ಸ್ನೇಹಿತರೆ. ಅದು ಅಲ್ಲಿವರೆಗೂ ನಾವು ಚೆನ್ನಾಗಿ ಕುದಿಸ್ಕೊಳ್ಬೇಕು ಸ್ನೇಹಿತರೆ. ಈ ಹಂತದಲ್ಲಿ ಬೇಕಂದ್ರೆ ನೀವು ಒಂದೆರಡು ಸ್ಪೂನ್ ತುಪ್ಪನೂ ಹಾಕೊಳ್ಬೋದು ಸ್ನೇಹಿತರೆ. ಇಷ್ಟ ಆಗುವಂತವ್ರು ಖಂಡಿತ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ರೆ ಹಾಕೊಳ್ಳಿ. ನಾವು ಬಂದ್ಬಿಟ್ಟು ತುಪ್ಪ ಏನು ಅಷ್ಟು ಇದನ್ ಮಾಡಲ್ವಲ್ಲ, ಹಾಗಾಗಿ ಸೇರಿಸ್ಕೊಂಡಿಲ್ಲ. ಇದ್ರೆ ಹಾಕೊಂಡ್ರೆ ತುಂಬಾ ಚಂದ ಬರುತ್ತೆ ಸ್ನೇಹಿತರೆ. ನೋಡಿ, ಈಗ ಒಂದೆರಡು ಸಲ ರುಬ್ಬಿರುವಂತದನ್ನ ಹಾಕಿದ್ದೀನಿ ಸ್ನೇಹಿತರೆ. ಹಾಗೇನೆ ಸ್ವಲ್ಪ ನುಣ್ಣುಪಾಗಿ ಚಂದ ಮಾಡಿ ಪೇಸ್ಟ್ ಅನ್ನ ಮಾಡ್ಕೊಳ್ಬೇಕು ಹಲಸಿನ ಹಣ್ಣಿಂದ ಸ್ನೇಹಿತರೆ. ಈಗ ನೋಡಿ, ಈ ರೀತಿಯಾಗಿ ಬಂದಿದೆ. ಈಗ ಇದಕ್ಕೆ ಬಂದ್ಬಿಟ್ಟು ನಾವು ಫ್ರೈ ಮಾಡಿ ಇಟ್ಕೊಂಡಿದಂತ ರವೆ, ಸೋಜಿ ರವೆ ಇತ್ತಲ್ಲ, ಅದನ್ನ ನಾವು ಸೇರಿಸ್ಬೇಕು. ನೋಡಿ, ಇಲ್ಲಿ ತಳ ಬಿಡ್ತಾ ಇದೆ ನೋಡಿ, ಈ ರೀತಿಯಾಗಿ ಸ್ನೇಹಿತರೆ. ಈ ತರ ಚಂದ ಮಾಡಿ ನಾವು ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ತುಪ್ಪ ಹಾಕೊಳ್ಳಿ, ಚೆನ್ನಾಗಿರುತ್ತೆ ಉಪಯೋಗಿಸುವಂತರು, ಇಷ್ಟ ಆಗುವಂತರು ಸ್ನೇಹಿತರೆ. ಹಾಗೇನೆ ಸೋಜಿ ರವೆ ಹಾಕೊಳ್ತಾ ಇದೀನಿ ನೋಡಿ.
ಇದನ್ನು ಅಷ್ಟೇ ಹಾಕೊಂಡಿದ ನಂತರದಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದರಲ್ಲಿರುವಂತ ನೀರಿನ ಅಂಶ ಎಲ್ಲ ರವೆಗೆ ಎಳ್ಕೊಂಡು ಚೆನ್ನಾಗಿ ಎಲ್ಲದು ಹೊಂದ್ಕೊಳ್ಳುತ್ತೆ ಸ್ನೇಹಿತರೆ. ಇದು ಹಲಸಿನ ಹಣ್ಣಿಂದು ಬೆಲ್ಲದ ಪಾಕ ತೆಂಗಿನಕಾಯಿ ಜೊತೆ ಹೊಂದ್ಕೊಂಡಾಗ ತುಂಬಾನೇ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಈಗ ಇದಕ್ಕೆ ಸ್ವಲ್ಪ ಈ ಹಂತದಲ್ಲಿ ಬೇಕಂದ್ರೆ ನೀವು ಇದು ತೆಂಗಿನಕಾಯಿ ರುಬ್ಕೊಳ್ತಿರಲ್ಲ ಆ ಟೈಮಲ್ಲಿ ಏಲಕ್ಕಿ ಹಾಕೊಳ್ಬೋದು. ಇಲ್ಲ ಅಂತಂದ್ರೆ ಈ ಹಂತದಲ್ಲಿ ಏಲಕ್ಕಿ ಪುಡಿಯನ್ನ ಸೇರಿಸಿ ನಾವಿನ್ನೊಂದ್ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟು ತಣ್ಣಗಾಗಿದ ನಂತರದಲ್ಲಿ ನಾವು ಹೋಳಿಗೆ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ ಅಂದ್ರೆ ತುಂಬಾ ಚೆನ್ನಾಗಿ. ಅಂದ್ರೆ ಹೋಳಿಗೆ ನಾವು ವಾರಗಟ್ಲೆ ಇಟ್ರು ಕೆಡಬಾರ್ದು ಸ್ನೇಹಿತರೆ, ಹಾಗಾಗಿ ನೀರಿನ ಅಂಶ ಏನು ಇರಬಾರ್ದು ಸ್ನೇಹಿತರೆ. ಹಾಗಾಗಿ ಚಂದ ಮಾಡಿ ಕುದಿಸ್ಕೊಂಡಿರುವಂಥದ್ದು. ನಂತರ ಇಲ್ಲಿ ಮೈದಾ ಹಿಟ್ಟು ಸ್ನೇಹಿತರೆ, ಒಂದೆರಡು ಕಪ್ ಅಷ್ಟು ಮೈದಾ ಹಿಟ್ಟನ್ನ ತಗೊಂಡಿದ್ದೀನಿ. ನಮಗೇನು ಅಂದಾಜಿನ ಮೇಲೆ ಸುಮ್ಮನೆ ಮಾಡುವಂಥದ್ದು. ನಿಮಗೆ ಅಳತೆ ಪ್ರಕಾರ ಬೇಕಂದ್ರೆ ಎಷ್ಟು ಇದನ್ನ ತಗೊಂಡಿರ್ತೀರಲ್ಲ ಅದನ್ನ ನೋಡ್ಕೊಂಡ್ಬಿಟ್ಟು ಹಲಸಿನ ಹಣ್ಣು ಅದನ್ನ ನೋಡ್ಕೊಂಡ್ಬಿಟ್ಟು ತಗೊಂಡು ಮಾಡ್ಕೊಳ್ಳಿ ಸ್ನೇಹಿತರೆ. ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಹಾಗೆಯೇ ಚಿಟಿಕೆ ಸಾಲ್ಟ್ ಎಲ್ಲ ಹಾಕೊಂಡ್ಬಿಟ್ಟು ಚೆನ್ನಾಗಿ ಹೊಂದಿಸ್ಕೊಂಡು ಎಣ್ಣೆನೂ ಬೇಕಂದ್ರೆ ಹಾಕೊಂಡು ಕಲಸ್ಕೊಳ್ಳಿ. ನಾನು ಹಿಟ್ಟೆಲ್ಲ ಕಲಸಿದ ನಂತರದಲ್ಲಿ ಎಣ್ಣೆ ಹಾಕಿ ಇಟ್ಟಿದ್ದೀನಿ ನೆನೆಯೋದಕ್ಕೆ. ಈ ರೀತಿಯಾಗಿ ಕಲಸ್ಕೊಳ್ಬೇಕು ಸ್ನೇಹಿತರೆ ಹಿಟ್ಟು. ನಂತರ ನೋಡಿ ಈಗ ಚಂದ ಎಲ್ಲ ಕಲಸ್ಕೊಂಡಿದ ನಂತರದಲ್ಲಿ ಈಗ ಇದಕ್ಕೆ ಬಂದ್ಬಿಟ್ಟು ಎಣ್ಣೆ ಹಾಕಿದ್ದೀನಿ ಸ್ನೇಹಿತರೆ. ಎಣ್ಣೆ ಹಾಕ್ಬಿಟ್ಟು ಈ ರೀತಿಯಾಗಿ ಚಂದ ಮಾಡಿ ಎಲ್ಲ ಹೊಂದಿಸ್ಕೊಂಡ್ರೆ ಹಿಟ್ಟು ಚೆನ್ನಾಗಿ ನೆನ್ಕೊಳ್ಳುತ್ತೆ. ನಂತರದಲ್ಲಿ ನಾವು ಹೋಳಿಗೆ ಮಾಡುವಾಗ ತುಂಬಾನೇ ಚೆನ್ನಾಗಿ ಹೋಳಿಗೆ ಬರುತ್ತೆ ಸ್ನೇಹಿತರೆ. ಇಲ್ಲಿ ಸ್ನೇಹಿತರೆ ಹಲಸಿನ ಹಣ್ಣಿಂದೆಲ್ಲ ತಣ್ಣಗಾಗುತ್ತಲ್ವ, ತಣ್ಣಗಾಗಿದ ನಂತರದಲ್ಲಿ ಈ ರೀತಿಯಾಗಿ ಉಂಡೆ ಮಾಡಿ ಇಟ್ಕೊಂಡಿದೀನಿ. ನಾವು ತುಪ್ಪ ಸೇರಿಸಿಲ್ವಲ್ಲ, ಅದಕ್ಕೆ ನಿಮ್ಗೆ ಈ ರೀತಿಯಾಗಿ ಕಾಣಿಸ್ತಾ ಇದೆ. ತುಪ್ಪ ಸೇರಿಸಿದ್ರೆ ಅಂಟೋದಿಲ್ಲ ಏನಿಲ್ಲ, ತುಂಬಾ ಚೆನ್ನಾಗ್ ಬರುತ್ತೆ. ಇದು ಏನ್ ಅಂಟ್ತಾ ಇರ್ಲಿಲ್ಲ ಸ್ನೇಹಿತರೆ, ತುಂಬಾನೇ ಚೆನ್ನಾಗ್ ಬಂದಿದೆ ನೋಡಿ. ನಂತರದಲ್ಲಿ ಇಲ್ಲಿ ಒಂದು ಬಾಳೆ ಎಲೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ರೀತಿಯಾಗಿ ಕಣ್ಕನ ತಗೊಂಡು ಈ ರೀತಿಯಾಗಿ ಒಂದ್ ಕೈಲಿ ಮೊಬೈಲ್ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ನಲ್ಲ, ಹಾಗಾಗಿ ಈ ರೀತಿಯಾಗಿ ಮಾಡ್ತಾ ಇದ್ದೀನಿ. ನಂತರ ನೋಡಿ ಹೂರ್ಣ ಸ್ನೇಹಿತರೆ ಎಷ್ಟು ಕಲರ್ ಆಗಿತ್ತು ಗೊತ್ತಾ ಸ್ನೇಹಿತರೆ. ಕಲರ್ ಆಗಿದ್ರು ಅದ್ರ ಜೊತೆಗೆ ಅದ್ರ ಏನ್ ಘಮ ಘಮ ಪರಿಮಳ ಬರ್ತಾ ಇತ್ತಲ್ಲ, ನಿಜವಾಗ್ಲೂನು ಎಲ್ಲಾ ಕಡೆನೂ ಹರಡಿತ್ತು ಸ್ನೇಹಿತರೆ. ಅಷ್ಟು ಚಂದ ಇರುತ್ತೆ ನಿಜವಾಗ್ಲೂನು. ಹಾಗೇನೆ ಬಾಳೆ ಎಲೆ ಬಂದ್ಬಿಟ್ಟು ಸ್ವಲ್ಪ ಇನ್ನ ಎಳೆ ಬಾಳೆ ಎಲೆನೆ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿ ಅದು ಬಳಕ್ತಾ ಇತ್ತು. ಹಾಗೇನೆ ಹೋಳಿಗೆನೂ ಚಂದ ಬಂದಿದೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗ್ ಬರುತ್ತೆ. ಬೇಕಂದ್ರೆ ಇದ್ರ ಮೇಲ್ಗಡೆ ಒಂದ್ ಪೇಪರ್ ಹಾಕ್ಬಿಟ್ಟು ನಾವು ಕೈಯಲ್ಲಿ ಇದು ತೀಡಿದ್ವಿ ಅಂದ್ರೆ ಆ ರೀತಿಯಾಗಿ ತೆಳುವಾಗಿ ಮಾಡ್ಕೊಳ್ಬೋದು. ನಮಗೇನ್ ಹಾಗೇನಿಲ್ಲ ಅಲ್ಲ ಸ್ನೇಹಿತರೆ, ಹಾಗಾಗಿ ನಮ್ಗೆ ಯಾವ ರೀತಿ ಬೇಕಾ ಆ ರೀತಿಯಾಗಿ ಇದೇ ತರ ಬೇಕಂತ ಏನಿಲ್ಲ, ಯಾವ ರೀತಿ ಬೇಕಾ ಹಾಗೆ ಮಾಡ್ಕೊಳ್ತಾ ಇರುವಂಥದ್ದು. ನಾನ್ ಮಾಡ್ತಾ ಇದ್ನ, ನಮ್ ಚಿಕ್ಕಮ್ಮ ಬಂದ್ಬಿಟ್ಟು ಮಾಡ್ಕೊಟ್ರು ಸ್ನೇಹಿತರೆ. ಅವ್ರುನು ಕೇಳ್ತಾ ಇದ್ರು, ಹೋಳಿಗೆ ಆಯ್ತಾ ಇನ್ನ ಇಲ್ವಾ ಅಂತ ಹೇಳಿ. ಹಾಗಾಗಿ ಅವರೆಲ್ಲ ಮಾಡಿ ತೊಟ್ಟಿ ಕೊಟ್ರಲ್ಲ, ನಾನು ಬೇಯಿಸಿ ಹಾಕ್ದೆ ಸ್ನೇಹಿತರೆ. ಈ ರೀತಿಯಾಗಿತ್ತು ಹೋಳಿಗೆದು. ಆದ್ರೆ ಹೋಳಿಗೆ ಮಾತ್ರ ಸೂಪರ್ ಆಗಿ ಬಂದಿದೆ. ಹೋಳಿಗೆ ಬಿಸಿ ಬಿಸಿ ಹೋಳಿಗೆ ಜೊತೆಗೆ ಒಂದ್ ಸ್ವಲ್ಪ ತುಪ್ಪ ಹಾಕೊಂಡು ತಿಂತಾ ಇದ್ರೆ ಏನ್ ಸಖತ್ತಾಗಿರುತ್ತೆ ಗೊತ್ತಾ ಸ್ನೇಹಿತರೆ, ಸೂಪರ್ ಆಗಿರುತ್ತೆ. ನಿಜವಾಗ್ಲೂ ಒಂದ್ಸಲ ಟ್ರೈ ಮಾಡಿ ಈ ಹಲಸಿನ ಹಣ್ಣಿನ ಸೀಸನ್ ಮುಗಿಯೋ ಅಷ್ಟರಲ್ಲಿ ಸ್ನೇಹಿತರೆ. ಹಾಗೇನೆ ನೋಡಿ ಇಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಕಡಿಮೆ ಉರಿ ಇಟ್ಕೊಂಡು ಬೇಯಿಸ್ಕೊಳ್ಬೇಕು. ಹೆಚ್ಚು ಉರಿ ಇಟ್ಟು ನಾವು ಬೇಯಿಸ್ಕೊಂಡ್ವಿ ಅಂದ್ರೆ ಏನಾಗುತ್ತೆ ಗೊತ್ತಾ, ಒಳಗಡೆ ಹಲಸಿನ ಹಣ್ಣಿಂದೆಲ್ಲ ಇರುತ್ತಲ್ವಾ, ಹಾಗಾಗಿ ಸ್ವಲ್ಪ ತಳ ಹಿಡಿದ ತರ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ನೀವು ನಿಧಾನಕ್ಕೆ ಕಡಿಮೆ ಉರಿಯಲ್ಲಿ ಚಂದ ಮಾಡಿ ಬೇಯಿಸ್ಕೊಂಡ್ರೆ ಸೂಪರ್ ಆಗಿರುವಂತ ಹಲಸಿನ ಹಣ್ಣಿನ ಹೋಳಿಗೆ ರೆಡಿ ಆಗುತ್ತೆ ಸ್ನೇಹಿತರೆ. ಹಾಗೇನೆ ಬಾಳೆ ಎಲೆ ಮೇಲೆ ಎಷ್ಟೊತ್ತು ಹೋಳಿಗೆ ಮಾಡ್ತಾ ಇದ್ರು ಬೇಜಾರೇ ಅನ್ಸಲ್ಲ ಸ್ನೇಹಿತರೆ, ಇನ್ನ ಖುಷಿ ಆಗ್ತಾ ಇರುತ್ತೆ ಇನ್ನ ಮಾಡ್ಬೇಕಂತ ಹೇಳಿ. ಹಾಗಾಗಿ ನನಗಂತೂ ತುಂಬಾನೇ ಇಷ್ಟ. ನೋಡಿ ಎಷ್ಟು ಚಂದ ಬರ್ತಾ ಇದೆ ಹೋಳ್ಗೆನೂ ಅಷ್ಟೇನೆ ತುಂಬಾನೇ ಚೆನ್ನಾಗ್ ಬರ್ತಾ ಇತ್ತು. ಹಾಗೇನೆ ಒಂದರಿಂದ ಒಂದು ಒಂದರಿಂದ ಒಂದು ಹೋಳ್ಗೆಗಳು ರೆಡಿ ಆಗ್ತಾ ಇತ್ತು. ಹಾಗೇನೆ ಫ್ರೈ ಮಾಡ್ಬಿಟ್ಟು ಹಾಗೇನೆ ಆಗ್ತಾ ಇದೆ. ಹಾಗೇನೆ ಇನ್ನೊಂದ್ ಕಡೆ ನಾನೊಂದ್ ಕಡೆ ಮಾಡ್ತಾ ಇದ್ರೆ ಚಿಕ್ಕಮ್ಮ ಒಂದ್ ಕಡೆ ಮಾಡ್ಕೊಡ್ತಾ ಇದ್ರಲ್ಲ, ಹಾಗಾಗಿ ಬೇಗ ಬೇಗ ಆಯ್ತು ಅಂತಾನು ಹೇಳ್ಬೋದು ಸ್ನೇಹಿತರೆ. ನಾವ್ ಎರಡು ಇದನ್ನ ಇಟ್ಕೊಂಡಿದ್ವಿ ಅಂದ್ರೆ ಇನ್ನ ಫಾಸ್ಟ್ ಆಗಿ ಆಗಿರೋದು. ಆದ್ರೆ ಒಂದೇ ಇದ್ರ ಮೇಲೆ ನಾವು ಬೇಯಿಸ್ಕೊಂಡಲ್ವಾ, ಹಾಗಾಗಿ ಸ್ವಲ್ಪ ನಿಧಾನ ಆಯ್ತು ಅಂತಾನೆ ಹೇಳ್ಬೋದು. ಆದ್ರೂನು ತುಂಬಾ ಚೆನ್ನಾಗ್ ಬಂದಿದೆ ಹೋಳಿಗೆ ಅಂತೂ, ಸೂಪರ್ ಆಗಿದೆ ಸ್ನೇಹಿತರೆ. ನೀವು ಒಂದ್ಸಲ ಖಂಡಿತವಾಗ್ಲೂ ಟ್ರೈ ಮಾಡಿ. ನಾವು ಇದಕ್ಕೆ ಹೋಲಿಸ್ಕೊಂಡ್ಬಿಟ್ರೆ ಒಂದ್ 25 ರೂಪಾಯಿ 30 ರೂಪಾಯಿ ಒಂದೊಂದು ಹೋಳಿಗೆ ಮಾರ್ತಾರೆ ಸ್ನೇಹಿತರೆ ಇವಾಗೆಲ್ಲ ರೆಡಿ ಮಾಡಿ. ಆದ್ರೆ ಮನೆಯಲ್ಲೇ ನಾವು ಸ್ವಲ್ಪ ಶ್ರಮ ಪಟ್ರೆ, ಕಷ್ಟಪಟ್ರೆ, ಶ್ರಮ ವಹಿಸಿದ್ರೆ ಖಂಡಿತವಾಗ್ಲೂ ರುಚಿಕರವಾಗಿರುವಂತದನ್ನ ಮನೆಯಲ್ಲೇ ನಾವು ಸಿದ್ಧ ಮಾಡ್ಕೊಂಡು ತಿನ್ಬೋದು ಸ್ನೇಹಿತರೆ. ಹೆಚ್ಚಿಗೆನೂ ಆಗುತ್ತೆ, ಮನೆ ಮಂದಿ ಎಲ್ಲ ಖುಷಿ ಪಡ್ತಾರೆ, ನಮಿಗೂನು ಒಂದು ಮಾಡ್ಕೊಟ್ವಲ್ಲ ಅನ್ನುವಂಥ ಖುಷಿ ನೆಮ್ಮದಿ ಖಂಡಿತವಾಗ್ಲೂ ಸಿಗುತ್ತೆ. ಹಾಗಾಗಿ ಯಾರಿಗೆಲ್ಲ ಇಷ್ಟ ಆಗುತ್ತಲ್ಲ ಟ್ರೈ ಮಾಡಿ, ಚೆನ್ನಾಗ್ ಬಂದಿತ್ತು ಅಂತಂದ್ರೆ ಹೇಗ್ ಬಂದಿತ್ತು ಅಂತ ತಿಳಿಸಿ ಸ್ನೇಹಿತರೆ. ಹಾಗೇನೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಮುದ್ದಾದ ಒಂದು ಲೈಕ್ ಇರ್ಲಿ. ಹಾಗೇನೆ ಫ್ಯಾಮಿಲಿ ಫ್ರೆಂಡ್ ಜೊತೆ ಎಲ್ಲ ನನ್ನ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡದೇ ಇರೋವಂಥವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಇದು ಒಂದು ಪುಟಾಣಿ ವಿಡಿಯೋ ಸ್ನೇಹಿತರೆ. ಹಾಗೇನೆ ಹೋಳಿಗೆ ನೋಡಿ ಎಷ್ಟು ಚಂದ ಬಂದಿದೆ ಅಂದ್ರೆ ತುಂಬಾನೇ ಸೂಪರ್ ಆಗಿ ಬಂದಿತ್ತು ಸ್ನೇಹಿತರೆ. ಅದನ್ನ ನೋಡ್ತಾ ಇದ್ರೇನೆ ತಿನ್ಬೇಕನ್ನಿಸ್ತಾ ಇರುತ್ತೆ. ಹಾಗಾಗಿ ತುಂಬಾ ಚೆನ್ನಾಗ್ ಬಂದಿದೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡ್ತೀರಾ ಅಂತ ನಾನು ಅನ್ಕೊಂಡಿದೀನಿ, ಭಾವಿಸಿದ್ದೀನಿ ಸ್ನೇಹಿತರೆ. ಮಾಡಿ ನೀವು ಹೋಳಿಗೆ ಮಾಡ್ಬಿಟ್ಟು ರುಚಿ ನೋಡಿ ಹೇಗ್ ಬಂದಿತ್ತಂತ ತಿಳಿಸಿ. ಹಾಗೇನೆ ನೀವು ಇನ್ನ ಯಾರಿಗೆಲ್ಲ ಇಷ್ಟ ಇರುತ್ತಲ್ವ ಅವರಿಗೂ ಹೇಳಿ, ಅವರನ್ನು ಎಲ್ಲರೂ ಮಾಡ್ಕೊಂಡು ತಿಂದು ಖುಷಿ ಪಡ್ಲಿ ಅಂತ ಹೇಳ್ತಾ ಇವತ್ತಿನ ಈ ಪುಟಾಣಿ ವಿಡಿಯೋ ಸ್ನೇಹಿತರೆ ಇಷ್ಟ ಆಗಿರುತ್ತೆ ಅಂತ ಭಾವಿಸಿರ್ತೀನಿ. ಖಂಡಿತವಾಗ್ಲೂ ಇಷ್ಟ ಆಗಿದ್ರೆ ತಪ್ಪದೇ ನಿಮ್ಮದಾದ ಒಂದು ಲೈಕ್ ಇರ್ಲಿ ಸ್ನೇಹಿತರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗುವ, ಅಲ್ಲಿವರೆಗೂ ನಿಮ್ಮೆಲ್ರಿಗೂ ನಮಸ್ಕಾರಗಳು ಸ್ನೇಹಿತರೆ.